ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಇವತ್ತು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ನೀವು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನಿಲ್ಲಿ ಶ್ರೀಕೃಷ್ಣ ಗೀನ ಯೂಸ್ ಮಾಡಿಕೊಂಡು ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಟೇಬಲ್ ಸ್ಪೂನು ತುಪ್ಪ ತೊಗೊಂಡಿದ್ದೀನಿ. ಈ ತುಪ್ಪ ಕರ್ಗದ ಮೇಲೆ ಇಲ್ಲಿ ಚಾಪ್ ಮಾಡಿರೋ ಅಂಥದ್ದು ಗೋಡಂಬಿ ಮತ್ತು ಬಾದಾಮಿನ ತೊಗೊಂಡಿದ್ದೀನಿ. ಯಾಕೆಂದರೆ ಪಾಯಸದಲ್ಲಿ ತಿಂತಾಯಿದ್ರೆ ಅದು ಒಂದು ಮಜಾ ಚೆನ್ನಾಗಿರುತ್ತೆ, ಚೆನ್ನಾಗಿ ಸಿಗುತ್ತೆ. ಅದನ್ನು ಒಂದು ಪ್ಲೇಟ್ಗೆ ಎತ್ತಿಕೊಂಡಿದ್ದೀನಿ. ಇಲ್ಲಿ ಮತ್ತೆ ನಾನಿಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಆ ತುಪ್ಪಕ್ಕೆ ಇಲ್ಲಿ ಬ್ಯಾಂಬಿನೋ ವರ್ಮಸೆಲ್ಲಿ ಅನ್ನೋ ಒಂದು ಶಾವಿಗೆ ತೊಗೊಂಡಿದ್ದೀನಿ. ಯೂಶ್ವಲಿ ಎಲ್ಲರೂ ಎಮ್ ಟಿ ಆರ್ ಶಾವಿಗೆ ಇಲ್ಲಿ ಮಾಡಿರ್ತೀರ, ಬಟ್ ಇದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಯಾವ ಹಂತದಲ್ಲಿ ಹುರಿಬೇಕಂದ್ರೆ ಈ ಶಾವಿಗೆ ಎಲ್ಲ ಫುಲ್ಲು ಕೆಂಪಗಾಗಬೇಕು, ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಆವಾಗ ಪಾಯಸ ಚೆನ್ನಾಗಿರುತ್ತೆ, ಮುದ್ದೆ ಮುದ್ದೆ ಆಗಲ್ಲ. ಕ್ಲೀನಾಗಿ ಹುರ್ಕೊಬೇಕು. ಇದು ತುಪ್ಪ ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಶ್ರೀಕೃಷ್ಣ ಗೀನೇ ಯೂಸ್ ಮಾಡಿ ಚೆನ್ನಾಗಿದೆ. ನೋಡಿ, ಈ ಥರ ಹುರಿತಾನೆ ಇರಬೇಕು. ಇದನ್ನು ಲೋ ಫ್ಲೇಮ್ ಇಟ್ಬಿಟ್ಟು ಹುರಿತಾ ಇರಬೇಕು, ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇರಬೇಕು. ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ಗ್ಯಾಸ್ನ ಆವಾಗ ಎಲ್ಲ ಶಾವಿಗೆ ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇದಿನ್ನೂ ಚೇಂಜ್ ಆಗುತ್ತೆ. ಈ ಮದುವೆ ಮನೆ ಶೈಲಿ ಥರ ಇರುತ್ತೆ ಪಾಯಸ ಇದು, ಚೆನ್ನಾಗಿರುತ್ತೆ. ಯಾವ ಎಷ್ಟೊತ್ತಿಟ್ಟರು ಒನ್ ಅವರ್ ಇಟ್ಟರೂ ಕೂಡ ಇದು ಗಟ್ಟಿ ಆಗಲ್ಲ, ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಿದೆ. ಸೊ ಹಾಗಾಗಿ ಸಿಮ್ಮಲ್ಲಿಟ್ಟು ಹುರ್ಕೋಬೇಕು. ಈಗಿದು ಸ್ವಲ್ಪ ಹುರಿದಾಗಿದೆ. ಈಗ ಇಲ್ಲಿ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ನಾನಿಲ್ಲಿ ಮೂರು ಜನಕ್ಕಷ್ಟೇ ಮಾಡ್ತಾಯಿದ್ದೀನಿ ಪಾಯಸ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಜಾಸ್ತಿನೂ ತೊಗೋಬೋದು. ಇದು ಸ್ವಲ್ಪ ಪಾಯಸ ಅಂದರೆ ಹಾಲು ತುಂಬ ಗಟ್ಟಿ ಇದ್ರೇ ಚೆಂದ, ತುಂಬ ನೀರಾಗ್ಬಿಟ್ರೆ ಚೆನ್ನಾಗಿರಲ್ಲ ಅದು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಒಂದು ಸ್ಮಾಲ್ ಗ್ಲಾಸ್ ಆಫ್ ವಾಟರ್ ಹಾಕಿದ್ದೀನಿ, ಅಂದರೆ ಸಣ್ಣ ಲೋಟದಲ್ಲಿ ನೀರು ಹಾಕಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ ಸ್ವೀಟು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಇಲ್ಲ ಮೀಡಿಯಮಾಗಿ ಅಂದರೆ ನೋಡಿಕೊಂಡು ಹಾಕಬೇಕು. ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ, ಯಾಕೆಂದರೆ ನನಗೆ ಸ್ವೀಟ್ ಜಾಸ್ತಿನೇ ಇರಬೇಕು, ನನಗಿಷ್ಟ.
ಈಗ ಇದು ಶಾವಿಗೆ ಒಂದು ಸ್ವಲ್ಪ ದಪ್ಪ ಆಗುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ ಅಂದರೆ ಬೆಂದಾದಮೇಲೆ ನಿಮಗೆ ಗೊತ್ತಾಗುತ್ತೆ. ಈಗ ಅನ್ನ ಥರ, ಅನ್ನ ಹೇಗೆ ಅಕ್ಕಿ ಇದ್ದಿದ್ದು ಸಣ್ಣ ಇದ್ದು ಅನ್ನ ದಪ್ಪ ಆಗುತ್ತೋ ಆ ಥರ ಶಾವಿಗೆನೂ ಕೂಡ ದಪ್ಪ ಆಗುತ್ತೆ. ಆವಾಗ ಬೆಂದಿದೆ ಅಂತ ನೋಡಿ. ಕುದಿಯೋಂಥದ್ದಲ್ಲಿ ನಾನಿಲ್ಲಿ ಏಲಕ್ಕಿ ಪುಡಿ ಹಾಕಿದ್ದೀನಿ, ಬಟ್ ಇಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋದಲ್ಲಿ. ಒಂದು ಹತ್ತು ನಿಮಿಷ ಈ ಥರ ಕುದಿಬೇಕಾಗುತ್ತೆ. ನೋಡಿ, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ವಾವ್, ನೋಡಿ ಈ ಥರ ಆಗತ್ತೆ. ಈಗ ಇದಕ್ಕೆ ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ ದ್ರಾಕ್ಷಿನ ಹಾಕ್ಬಿಟ್ಟು ಕ್ಲೀನಾಗಿ ಸರ್ವ್ ಮಾಡಿದ್ರೆ ಮದುವೆ ಮನೆ ಶೈಲಿಯ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಇದಕ್ಕೆ ಬೇಕಾದರೆ ನೀವು ಬಾದಾಮ್ ಪುಡಿ ಕೂಡ ಹಾಕೋಬೋದು. ಇದನ್ನ ನೀವು ಮನೇಲಿ ಮಾಡಿ ಹೇಗೆ ಬಂತು ಅಂತ ಹೇಳಿ.
Thank you so much. Keep supporting.